ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿನ್ನೆ ನಡೆದ ಕರ್ನಾಟಕ ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ಹುಬ್ಬಳ್ಳಿ ಮತ್ತು ಗದಗ ಒಣಮೆಣಸಿನಕಾಯಿ ಬೆಲೆಗಳ ವಿವರಗಳನ್ನು ನೋಡ್ತಾ ಇದ್ದೀವಿ. ಇದಕ್ಕೆ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಮೊದಲಾಗಿ ನಾವು ಹತ್ತಿ ಬೆಲೆಗಳನ್ನು ನೋಡ್ತಿದ್ದೀವಿ. ರಾಯಚೂರು ಮಾರುಕಟ್ಟೆಯಲ್ಲಿ ಕನಿಷ್ಠ ಬೆಲೆ, ಕಡಿಮೆ ಬೆಲೆ ಬಂದು ಹತ್ತಿ ಏಳು ಸಾವಿರ, ಹೆಚ್ಚಿನ ಬೆಲೆ ಏಳು ಸಾವಿರ ಎಂಟುನೂರು, ಮಧ್ಯಸ್ಥ ಬೆಲೆ ಏಳು ಸಾವಿರ ಮುನ್ನೂರು. ಮಿರ್ಚಿ ಬೆಲೆಗಳ ವಿವರಗಳು. Bengaluru ಮಾರುಕಟ್ಟೆಯಲ್ಲಿ ಒಣಮೆಣಸಿನಕಾಯಿ ಬಂದು ಇದು ಗುಂಟೂರು ಕಾಯಿ ಕನಿಷ್ಠ ಬೆಲೆ, ಕಡಿಮೆ ಬೆಲೆ ಹದಿನಾರು ಸಾವಿರ ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ಹೆಚ್ಚಿನ ಬೆಲೆ ಬಂದು ಹದಿನೆಂಟು ಸಾವಿರ ರೇಟು ಎಂಬುದು ನಡೆದಿದೆ. ಮಧ್ಯಸ್ಥ ಬೆಲೆ ಹದಿನೇಳು ಸಾವಿರ ಗುಂಟೂರು ಕಾಯಿ. ಇನ್ನು Bengaluru ಮಾರ್ಕೆಟಲ್ಲಿ ಬ್ಯಾಡಗಿ ಒಣಮೆಣಸಿನಕಾಯಿ ಇದು ಕಡಿಮೆ ಬೆಲೆ ಇಪ್ಪತ್ತೈದು ಸಾವಿರ ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ಬೆಸ್ಟ್ ಕ್ವಾಲಿಟಿ ಬ್ಯಾಡಗಿ ಕಾಯಿ ಬಂದು ಮೂವತ್ತು ಸಾವಿರ ರೂಪಾಯಿ, ಇನ್ನು ಮಧ್ಯಸ್ಥ ಬೆಲೆ ಇಪ್ಪತ್ತೇಳು ಸಾವಿರ ಐದು ನೂರು. ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಮಿರ್ಚಿ ಕಡ್ಡಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ ಇಪ್ಪತ್ತೇಳು ಸಾವಿರ, ಹೆಚ್ಚಿನ ಬೆಲೆ ಮೂವತ್ತ್ಮೂರು ಸಾವಿರ ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ಮಧ್ಯಸ್ಥ ಬೆಲೆ ಬಂದು ಇಪ್ಪತ್ತೊಂಬತ್ತು ಸಾವಿರ ನಾನ್ನೂರ ಎಂಬತ್ತೊಂಬತ್ತು ರೂಪಾಯಿ. ಇಲ್ಲಿ ನಾವು ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ನೋಡಿದರೆ ಗರಿಷ್ಠ ಬೆಲೆ ಕಡ್ಡಿ ಒಣಮೆಣಸಿನಕಾಯಿ ಗರಿಷ್ಠವಾಗಿ ಮೂವತ್ತ್ಮೂರು ಸಾವಿರ ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು Bengaluru ಮಾರ್ಕೆಟಲ್ಲಿ ಬ್ಯಾಡಗಿ ಒಣಮೆಣಸಿನಕಾಯಿ ಬಂದು ಗರಿಷ್ಠ ಬೆಲೆ ಮೂವತ್ತು ಸಾವಿರ ರೂಪಾಯಿ. ಇನ್ನು ಗುಂಟೂರು ಕಾಯಿ ಬಂದು ಗರಿಷ್ಠ ಬೆಲೆ ಹದಿನೆಂಟು ಸಾವಿರ ರೂಪಾಯಿ ರೇಟ್ ಎಂಬುದು Bengaluru ಮತ್ತು ಹುಬ್ಬಳ್ಳಿ ಮಾರುಕಟ್ಟೆಯ ಒಣಮೆಣಸಿನಕಾಯಿ ಬೆಲೆಗಳ ವಿವರಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.